ನಮ್ಮ ಸ್ಲಮ್ಸ್ ಇದೆ, ಇದಕ್ಕೆ ಯಾರು ಕಂಟ್ರೋಲ್? ಡ್ರಗ್ ಕಂಟ್ರೋಲ್ ಏನ್ ಮಾಡ್ತಿದ್ದಾರೆ? ಯಾರು ಕ್ರಮ ತಗೊಂತಿಲ್ಲ?
ಆಯ್ತು, ಈಗ ಬಾಣಂತಿಯರ ಸಾವಿಗೆ ಸಂಬಂಧ ಚರ್ಚೆ ಮಾಡಿ.
ಡಾಕ್ಟರ್ ಬರ್ಕೊಡ್ತಾರೆ. ಒಂದ್ ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ, ಅವರು ನಂಗೆ ಆನ್ಸರ್ ಕೊಡ್ಬೇಕು, ಆನ್ಸರ್ ಕೊಡ್ಬೇಕು.
ಬೇರೆ ವಿಷಯ ಸಂಬಂಧ ಅವಕಾಶಗಳಿದೆ ಇಲ್ಲ? ಒಂದ್ ನಿಮಿಷ ಆಗೋದಿಲ್ಲ. ಈಗ ಅಶ್ವತ್ಥ ಮಾತಾಡ್ಲಿಕ್ಕಿದೆ. ಈಗ ಕೂತ್ಕೊಳ್ಳಿ ನೋಡಿ, ಈಗ ಬಾಣಂತಿಯರ ಸಾವಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಆ ಕ್ಯಾನ್ಸರ್ದು ಎಲ್ಲಿ ಸಿಗುತ್ತೆ ಇದಕ್ಕೆ?
ಅಶ್ವತ್ಥ
ದಯಮಾಡಿ ಕಂಟ್ರೋಲ್ ಮಾಡಬೇಕು,
ಮಾನ್ಯ
ಅಶ್ವತ್ಥ ಮಾತಾಡಿ.
ಅರೆಸ್ಟ್ ಮಾಡಬೇಕು.
ಸಭಾಧ್ಯಕ್ಷರೇ, ಏನೊಂದು ಏನೊಂದು ಅರವತ್ತೊಂಬತ್ತರಲ್ಲಿ ಈಗೇನು ಚರ್ಚೆ ಆಗ್ತಿದೆ ಆರೋಗ್ಯ ಇಲಾಖೆ ಬಗ್ಗೆ ಮತ್ತು ಬಾಣಂತಿಯರ ಸಾವು ಬಗ್ಗೆ, ಬಹಳ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇದ್ದಾರೆ, ಅವ್ರ ಗಮನಕ್ಕೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲೆಲ್ಲಿ.
ಬಹಳ ಮುಖ್ಯವಾಗಿ ಈಗಾಗಲೇ ನಮ್ಮ ಗೌರವಾನ್ವಿತ ಆರೋಗ್ಯ ಸಚಿವರು ಉತ್ತರ ಕೊಟ್ಟರು. ಆ ಉತ್ತರದಲ್ಲಿ ಅವರೇ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ರು. ಏನ್ ಅಸಹಾಯಕತೆ? ಏನೊಂದು I V fluids Ringer lactate Paschim Banga ಕಂಪನಿಯ ವಿಚಾರದಲ್ಲಿ ಅದು ಕಲ್ ಅದು ಬಳಕೆ ಮಾಡಲಿಕ್ಕೆ ಯೋಗ್ಯವಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಅವರಿಗೆ ಮಾರ್ಚ್ ತಿಂಗಳಲ್ಲೇ ಗೊತ್ತಿತ್ತು. ಆ ಗೊತ್ತಿದ್ರು ಸಹ ಅದನ್ನ ಪುನರ್ಬಳಕೆ ಆಗಿರೋದು, ಆ ಪುನರ್ಬಳಕೆ ಆಗಿರೋದಕ್ಕೆ ಲ್ಯಾಬಿನ ವಿವಿಧ ಲ್ಯಾಬಿನ ಲೋಪದೋಷಗಳ ಬಗ್ಗೆ ಹೇಳಿದ್ದಾರೆ.
ಮೊನ್ನೆ ಹೇಳಿದ್ರಲ್ಲ,
ನಾನೇನ್ ಮಾಡ್ಲಿ, ಅಸಹಾಯಕ ಅಂತ ಹೇಳ್ತಿದ್ರು. ಈ ಪರಿಸ್ಥಿತಿಯಲ್ಲಿದ್ದರೆ ಆಗಿರೋ ಒಂದು ಸಮಾಜ ವ್ಯವಸ್ಥೆ ಒಂದು ಸಮಾಜ ವ್ಯವಸ್ಥೆ ಹೇಗೆ ನಡೀಲಿಕ್ಕೆ ಸಾಗ ಸಾಧ್ಯವಾಗುತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ? ಈ ರೀತಿ ನಿಮ್ಗೆ ಹೇಳಬೇಕು ಅಂದ್ರೆ ಸಂಪೂರ್ಣವಾಗಿ ನಿಮ್ಗೆ ನಿಮ್ ಗಮನಕ್ಕೆ ತರಕ್ಕೆ ಇಷ್ಟಪಟ್ಟು, ನನಗೇನು ದ್ವೇಷ ಇವ್ರ ಮೇಲೆ ನಮಗೆ ತೆಗಳ್ಬೇಕು ಅಥವಾ ಏನಾರ ಕಡೆಗಣಿಸ್ಬೇಕು ಯಾವ್ದು ಇಲ್ಲ ಸರ್.
ಈಗ ಬಂದು ಏನೋ ಮಾತಾಡ್ತಾ ಇದ್ದಾರೆ.
ಒಂದ್ ನಿಮಿಷ
ನಿನ್ನೆ ಒಂದು ಮಾಹಿತಿ ಕೂಡ ಸರಿ ಇರಲಿಲ್ಲ ಇವ್ರದ್ದು.
ಆಯ್ತು, ಈಗ ನನ್ನ ಮಾಹಿತಿ ಸರಿ ಇಲ್ಲ ಅಂದ್ರೆ ಏನ್ ಬೇಕಾದ್ರೆ ಡೈಸೆಕ್ಟ್ ಮಾಡ್ಲಿ ಸರ್.
ಪ್ರತಿಯೊಂದು ಮಾಹಿತಿ ಕೂಡ ನಾನು ತಪ್ಪಂತ ತೋರಿಸಿದ್ದೇನೆ. ಇಲ್ಲಿ ಬಂದು ಏನೋ ಮಾತಾಡ್ತಾ ಇದ್ದಾರೆ ಇಲ್ಲಿ.
ಯಾವ ರೀತಿ ಡೈಸೆಕ್ಟ್ ಮಾಡ್ಬೇಕು? ಮುಖ್ಯಮಂತ್ರಿಗಳ ಮುಂದೆನೇ ಇಲ್ಲ
ಪಾಯಿಂಟ್ ಬನ್ನಿ,
ನಾನು
ನಿಂತಿದ್ದೀನಿ,
ಪಾಯಿಂಟ್ಗೆ ಬನ್ನಿ.
ಅಸಹಾಯಕತೆ ಅಂತ ಎಲ್ಲೂ ಕೂಡ ವ್ಯಕ್ತಪಡಿಸಲಿಲ್ಲ.
ಅಂಕಿ ಅಂಶದ ಮೇಲೆ ಇಲ್ಲೇನು ಇವರಿಗೆ
ಅಸಹಾಯಕತೆ ಅಂತ ಎಲ್ಲೂ ಕೂಡ ವ್ಯಕ್ತಪಡಿಸಲೇ ಇಲ್ಲ.
ಅಂಕಿ ಅಂಶದ ಮೇಲೆ ಮಾತಾಡ್ತೀನಿ, ಏನು ಇಲ್ಲೇನು ಇವರಿಗೆ
ಅಸಹಾಯಕತೆ ಅಂತ ವ್ಯಕ್ತಪಡಿಸಲಿಲ್ಲ. ನಾನು ಇದ್ದಿದ್ದು ನಾನು ಇಲ್ಲ.
ನನ್ನನ್ನು ಮಾತಾಡ್ಲಿಕ್ಕೆ ಇಷ್ಟೊತ್ತು ಯಾಕೆ ನೀವು ಸುಮ್ಮನಿದ್ದೀರಿ? ನಾನ್ ಮಾತಾಡ್ತೀನಿ ಇದ್ದಿದ್ದೀರಾ?
ನಿನ್ನೆ ನಿನ್ನೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು ನೀವು ಒಂದಾದ್ರೂ ಸತ್ಯಾಂಶ ಆಯ್ತಾ ನಿಮ್ಮಲ್ಲಿ?
ನಾನು ಏನ್ ಮಾತಾಡಿದ್ದೀನಿ? ಇನ್ನ ಏನು ಪ್ರಾರಂಭನೇ ಮಾಡಿಲ್ಲ
ಅಸಹಾಯಕ ಅವ್ರ ಮೇಲೆ ಕೇಳ್ಬೇಡಿ.
ಆಯ್ತು, what what is the suggestions?
ನಾನು ಇರುವಂತ ಸ್ಥಿತಿಯನ್ನ ನೇರವಾಗಿ
ನಿಮ್ಮ ಸಲಹೆ ಕೊಡಿ, ಏನ್ ಮಾಡ್ಬೇಕಂತ ಹೇಳಿ.
ಸರ್.
ಯಾವುದೂ ಮುಚ್ಚುಮರೆ ಇಲ್ದೇನೆ ಪ್ರಸ್ತಾಪ ಮಾಡಿದ್ದೇನೆ ಹೊರತು ಅಸಹಾಯಕತೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಸುಮ್ಮನೆ ದಯವಿಟ್ಟು ಆ ಪದವನ್ನು ವಾಪಸ್ ತಗೊಳ್ಳಿ.
ರೆಕಾರ್ಡ್ ತೆಗ್ಸಿ ಸರ್, ರೆಕಾರ್ಡ್ ತೆಗ್ಸಿ ಸರ್.
ಆಯ್ತು, ಮತ್ತೆ ತೆಗಿಸ್. ಈಗ ಇದೇ ಮಾತಾಡ್ಲಿಕ್ಕೆ ಪುರ್ಸೋತಿದೆ, ರೆಕಾರ್ಡ್ ತಗೊಳ್ಲಿಕ್ಕೆ ಇಲ್ಲ.
ಈಗ ಇಲ್ಲೇ ಈ ಸ್ಟೇಟ್ಮೆಂಟ್ ನಲ್ಲಿ ಈ ಫ್ಲೋರ್ ಅಲ್ಲೇ ಮಾತಾಡಿದಾರೆ. ನಾನೇನೋ ತಪ್ಪಿದ್ರೆ ತಪ್ಪು
ಈಗ ವಿಚಾರ ಏನಂತ ಹೇಳಿದೆ.
ನಾನು ನಾನ್ ಮಾತಾಡಿದಾಗ ನೀವು ಇಲ್ಲೇ ಇರಲಿಲ್ಲ ಇಲ್ಲಿ.
ಮಾತಾಡಿರೋ ಸ್ಟೇಟ್ಮೆಂಟ್ ತೆಗ್ಸಿ.
ಈಗ
ನಾನು ಏನ್ ಮಾಡ್ಲಿ ಅಸಹಾಯಕ
ನಾನು ರಿಪ್ಲೈ ಕೊಟ್ಟಾಗ ನೀವು ಇಲ್ಲೇ ಇರಲಿಲ್ಲ ಇಲ್ಲಿ.
ನೀವು
ಅಂತ ಹೇಳಿದ್ದು?
ಸುಮ್ಮನೆ ಹೇಳ್ತೀರಾ,
ನಿನ್ನೆ ನೀವು ನಿನ್ನೆ ಎರಡು
ನಾನು ಹೇಳಿದಲ್ಲ, ಇಲ್ಲೇ ಪ್ರೊಸೀಡಿಂಗ್ ತರಿಸ್ಕೊಳ್ಳಿ ಸರ್
ನೀವು ಕೇಳಲೇ ಇಲ್ಲ. ನೀವು
ಅಶ್ವಥ್ ನಾರಾಯಣ ಅವರೇ,
ಮುಖ್ಯಮಂತ್ರಿ
ತೆಗೀರಿ, ಪ್ರೊಸೀಡಿಂಗ್ಸ್ ತೆಗೀರಿ ತೆಗೀರಿ ಒಂದ್ಸಲ.
ನೀವು ನಿನ್ನೆ ಕೊಟ್ಟ ಎರಡು ಮೂರು ಸಲಹೆ ಸೂಚನೆ ನಾವು ತಕೊಂಡು ಜುಡಿಷಿಯಲ್ ಎನ್ಕ್ವೈರಿ ಇದೆಲ್ಲ ಮಾಡಿದ್ದಾರೆ.
ಸರ್. ಈಗ ನಾನೇನು ಸರ್ ನಿಮ್ಗೆ ಹತ್ತು ನಿಮಿಷದ ಹತ್ತು ನಿಮಿಷದ ಮೇಲೆ ಮಾತಾಡಲ್ಲ ಸರ್.
ಇನ್ನು ಬೇರೆ ಏನ್ ಮಾಡ್ಬೇಕು ಹೇಳಿ. ಅಲ್ಲ, ಆಯ್ತು, ಇನ್ ಏನ್ ಮಾಡ್ಬೇಕಂದ್ರೆ ಸಲಹೆ
ಮನೆ
ಸರ್ ನಾನು
ಹೇಳಿ.
ಅಧ್ಯಕ್ಷರೇ, ಅವಾಗೇ ಅವ್ರಿಗೆ ಮುಕ್ಕಾಲ್ ಗಂಟೆ ಕೊಟ್ರಿ, ಐದ್ ನಿಮಿಷ ಕ್ಲಾರಿಫಿಕೇಶನ್ ಕೇಳಲಿ ಅವರು.
ಸರ್ ನಾನು
ಹತ್ತು ನಿಮಿಷ ಯಾಕೆ ಬೇಕು ಅವ್ರಿಗೆ?
ಅಮಾಯಕ ಜನರು ಸರ್, ನಿಜವಾದ ಬಡವರು, ಅವ್ರು ಏನು ಒಂದು ಬದುಕನ್ನು ಕಟ್ಕೋಬೇಕು, ಆರೋಗ್ಯನ ಪಡಿಬೇಕು ಅಂತ ಬರುವಂಥದ್ದು. ನಾವು ಎಲ್ಲ ಹಾಸ್ಪಿಟಲ್ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗಬೇಕು, ಹಂಡ್ರೆಡ್ ಪರ್ಸೆಂಟ್ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗಬೇಕು ಅನ್ನೋದಕ್ಕೋಸ್ಕರನೇ ಜನನಿ ಕಾರ್ಯಕ್ರಮ, ಮಾತೃವಂದನಾ ಕಾರ್ಯಕ್ರಮ, R C H programme, national health programme start ಮಾಡಿರೋದು ಇನ್ಸ್ಟಿಟ್ಯೂಷನಲ್ ಡೆಲಿವರಿ. ಆ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಮುಖ್ಯಮಂತ್ರಿಗಳೇ ಎಂಬತ್ತು ಪರ್ಸೆಂಟ್ ನೀವೇ ಹೇಳಿ, ನೀವೆಲ್ಲ ರೀತಿ ಆರೋಗ್ಯ ನಿಮಗೆ ಗೊತ್ತಿದೆ, ನಾನು ಅದ್ರ ಬಗ್ಗೆ ಹೇಳಕ್ಕೋಲ್ಲ.
ಆಯ್ತು, ಮತ್ತು
ಎಂಬತ್ತು ಪರ್ಸೆಂಟ್ ಡೆತ್ ಹಾಸ್ಪಿಟಲ್ ಸಾಯ್ತಾರೆ ಅಂದ್ರೆ ಯಾವ ಹಾಸ್ಪಿಟಲ್ಗಳು ಸರ್ ಇವು?
ಎಂಬತ್ತು ಪರ್ಸೆಂಟ್ ಇಲ್ಲ ಮಾನ್ಯ ಅಧ್ಯಕ್ಷ, ಏನ್ ಹೇಳ್ತಾರೆ ಇವರು?
ಯಾವ ರೀತಿ ನಡೀತಿದೆ ಸರ್? ಎಂಬತ್ತು ಪರ್ಸೆಂಟ್
ಎಲ್ಲಿ
ಎಂಬತ್ ಪರ್ಸೆಂಟ್ ಡೆತ್ ಇನ್ಸ್ಟಿಟ್ಯೂಟ್ ಆಗ್ತಾ ಇದೆ ಅಂತ ಹೇಳ್ತಾರೆ.
ಎಂಬತ್ ಎಂಬತ್ತು ಪರ್ಸೆಂಟ್ ಅಂದ್ರೆ ಸರ್, ಅಲ್ಲ ಈ ಡೆತ್ ಆಯ್ತಲ್ಲ ಈಗೆಲ್ಲ ಮೆಟರ್ನಲ್ ಡೆತ್.
ಏನ್ ಹೇಳ್ತಾರೆ ಇವರು? ಇಲ್ಲ, ತಾವು ದಯವಿಟ್ಟು ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಮಾತಾಡಿ, ಜನರಿಗೆಲ್ಲ ದಾರಿ
ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ,
ಅಲ್ಲ, ನೀವು ಎಂಬತ್ತು ಆದ ನಂತರ
ದಾರಿ ತಪ್ಪಿಸ್ಬೇಡಿ.
ನಾನು ಈ ಮೆಟರ್ನಲ್ ಡೆತ್ ಏನಾಗಿದೆಯಲ್ಲ, ಯಾಕೆ
ಮಾನ್ಯ ಸಭಾಧ್ಯಕ್ಷರೇ, ಏನು ಎಂಬತ್ ಪರ್ಸೆಂಟ್ ಡೆತ್ ಆಗ್ತದೆ ಅಂತ ಹೇಳ್ತಾರೆ?
ಪಾಪ ಮುಖ್ಯಮಂತ್ರಿಗಳು ಏನ್ ಮಾಡಲ್ಲ, ನಿಮ್ಮ ಕೇಳಿಸ್ಕೊತಾ ಇದ್ದಾರೆ, ತಲೆ ಕೆಡ್ಸ್ಕೊಬಿಡಿ, ಕೂತ್ಕೊಳ್ಳಿ
ಅಶ್ವತ್ಥನಾರಾಯಣ ಅವರೇ,
ಸರ್.
ಏ- ಏನ್ ಹೇಳ್ತಾ ಇದ್ದಾರೆ ನೀವು?
ಯಾವ್ಯಾವ ಡೆತ್ ಆಗಿದೆಯಲ್ಲ, ನಾನು ಹೇಳ್ತಿರೋದು ಸರ್, ಯಾವ್ಯಾವ ಡೆತ್ ಆಗಿದೆಯಲ್ಲ, ಆ ಡೆತ್ ಆಗಿರೋದೆಲ್ಲ ಎಂಬತ್ ಪರ್ಸೆಂಟ್ ಆಸ್ಪತ್ರೆಯಲ್ಲಿ ಆಗಿರೋದು ಅಂತ ಹೇಳ್ತಿರೋದು.
ಏನು ಮಾಹಿತಿ ಕೊರತೆ?
ಎಂಬತ್ ಪರ್ಸೆಂಟ್ ಡೆತ್ ಆಗಿದೆ ಅಂತ ಹೇಳ್ತಿಲ್ಲ.
ನೀವೇನ್ ಡಾಕ್ಟರ್? ಏನ್ ಡಾಕ್ಟರ್ ನೀವು?
ಯಾವ್ಯಾವ ಸಾವಾಯ್ತಲ್ಲ ಮುಖ್ಯಮಂತ್ರಿಗಳೇ, ಆ ಸಾವಾಗಿದಂತ ಮೆಟರ್ನಲ್ ಡೆತ್ಸ್ ಎಲ್ಲ ಏಯ್ಟಿ ಪರ್ಸೆಂಟ್ ಆಸ್ಪತ್ರೆ ಒಳಗಡೆ ಆಗಿದೆ, ಸರ್ಕಾರಿ ಆಸ್ಪತ್ರೆ ಒಳಗಡೆ ಆಗಿದೆ.
ಯಾರು ಬಿಲೋ ನ್ಯಾಷನಲ್ ಆವರೇಜ್
ಅದನ್ನ ಹೇಳ್ತಾ ಇದ್ದೀನಿ. ಬಂದವರು ಎಂಬತ್ತು ಪರ್ಸೆಂಟ್ ಡೆತ್ ಅಂತ ಹೇಳಿದ್ರೆ ನಾನು ಹೋಗ್ಬೇಕಾಯ್ತು ಸರ್.
ನೀವೇ ಹೇಳಿದ್ದು.
ಸೊ ನಾನು ನೀವು ಯಾಕೆ ಅಷ್ಟು ಗೊತ್ತೀರಾ ಆಸ್ಪತ್ರೆಯಲ್ಲಿ ಮೆಟರ್ನಲ್ ಡೆತ್ ನಾನು ಏನ್ ಗೊತ್ತ ಸರ್, ಸಜೆಷನ್ ಏನಂದ್ರೆ ಸರ್, ಇದು ಬಹಳ
ಈಗ ನೀವು ಕೊಟ್ಟ ಸಲಹೆನೆಲ್ಲ ಸ್ವೀಕರಿಸಿದ್ದಾರೆ ಅವರು.
ಏನೇನೋ ಮಾತಾಡ್ತಾರೆ.
ಮುಖ್ಯವಾಗಿರೋ, ನೀವು ಇಷ್ಟೊತ್ತು ಮಾತಾಡಿದ್ವಿ ಆರೋಗ್ಯ ಮತ್ತು ಶಿಕ್ಷಣ. ಆರೋಗ್ಯ ಶಿಕ್ಷಣದಲ್ಲಿ ನಾವು ಎಲ್ಲೋ ಒಂದ್ ಕಡೆ ಕಡೆಗಣಿಸ್ಕೊಂಡ್ರೆ,
ಮಾನ್ಯ ಅಧ್ಯಕ್ಷರೇ, ಕ್ಲಾರಿಫಿಕೇಶನ್ ಕೇಳಲಿ ಅವರು, ಭಾಷಣ ಬೇಡ.
ಕ್ಲಾರಿಫಿಕೇಶನ್
ಅಲ್ಲ ಭಾಷಣ ನಾನು ಮಾಡಲ್ಲ, ನಾನು ಫ್ಯಾಕ್ಟ್ಗೆ ಪಾಯಿಂಟ್ಗೆ ಮಾತಾಡ್ತಿದ್ದೀನಿ ಸರ್.
ಏನೋ ಕ್ಲಾರಿಫಿಕೇಶನ್ ಕೇಳ್ರಿ.
ಈ ಡೆತ್ ಆಗ್ತಿರೋಂಥದ್ದು ಈ ಒಂದು ವ್ಯವಸ್ಥೆಯಲ್ಲಿ ಅಲ್ಲಿ ಸಂಪೂರ್ಣವಾಗಿ ನಿರ್ವಹಣೆ ಇಲ್ಲದ ಕಾರಣ ನಿಮ್ಗೆ ಹೇಳಬೇಕು ಅಂದ್ರೆ ಒಂದು ಟೆಸ್ಟ್ಗಳು ಲ್ಯಾಬ್ ಟೆಸ್ಟ್ ಇವಾಗ ಆಯ್ತು, ಒಂದು ಪೇಷಂಟ್ ಹೆಚ್ಚು ಕಡಿಮೆ ಆಗ್ತಿದೆ, ಏನಾದ್ರು ಒಂದು ಟೆಸ್ಟ್.
ಅಲ್ಲ, ಈಗ ಅವ್ರ ಉತ್ತರ.
ಗೊತ್ತಾಗ್ಲಿಕ್ಕೆ ಒಂದು ವ್ಯವಸ್ಥೆಗಳಿದೆಯಾ ಮುಖ್ಯಮಂತ್ರಿಗಳೇ?
ಕೊಟ್ಟಿದ್ದಾರೆ.
ನಿಮ್ಗೆ ಹೇಳ್ಬೇಕು ಅಂದ್ರೆ ಒಂದೇ ಒಂದು ನಿರ್ವಹಣೆ
ಅಶ್ವತ್ಥ ಅವರ ಇವರ ಡಾಕ್ಟರ್ ಕೊಟ್ಟಿದ್ದಾರೆ ಕ್ಲಾರಿಫಿಕೇಶನ್ ಅಂಡ್ ಡ್ಯೂ.
ಅಲ್ಲ.